ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ghati ದನಗಳ ಜಾತ್ರೆನಲ್ಲಿದ್ದೀನಿ. ನನ್ನ ಪಕ್ಕ ನೋಡ್ತಾ ಇದ್ದೀರಾ ಸ್ಟಡ್ ಬುಲ್ ಇದು. ಬನ್ನಿ ಮಾತಾಡ್ಸೋಣ ಯಾರ್ದು ಸ್ಟಡ್ ಬುಲ್ ಅಂತ. ನಮಸ್ತೆ, ಏನ್ ನಿಮ್ಮ ಹೆಸರು?
ಹಾಂ ನಮಸ್ತೆ, ನಮ್ಮ ಹೆಸರು ನವೀನ್ ಅಂತ.
ಯಾವ ಊರಿನವರು?
ನಮ್ಮದು ಮಧುಗಿರಿ ತಾಲೂಕು ಐಡಹಳ್ಳಿ ಹೋಬಳಿ ಹೂವಿನಹಳ್ಳಿ ಗ್ರಾಮ.
ಹೌದಾ, ಓಕೆ, ಚೆನ್ನಾಗಿದೆ ನಿಮ್ಮ ಒಂದು ಬೀಜದ ಹೋರಿ.
ಹೌದು. ಹಾಂ, thank you madam.
ಮೊದಲಿಂದನೂ ನೀವು ಬೀಜದ ಹೋರಿನ ಸಾಕ್ತಾ ಇದ್ದೀರಾ?
ನಮ್ಮ ತಾತ ಮುತ್ತಾತ ನಮ್ಮ ಅಪ್ಪನ ಇವಾಗ ಸಾಕ್ತಾ ಇದ್ದಾರೆ. ನಮ್ಮ ಅಪ್ಪನ ಕೈಗೆ ಸಾಥ್ ಕೊಟ್ಟು ನಾನು ಇವಾಗ ಮೇಲೆ ಬರ್ತಾ ಇದ್ದೀನಿ.
ಹಾ,
ನಮ್ಮ ಅಪ್ಪವ್ರ ಹೆಸರು ನಾನು ಉಳಿಸ್ಬೇಕು, ನಮ್ಮ ತಾತರ ಹೆಸರು ನಮ್ಮ ಅಪ್ಪ ಉಳಿಸಿದ್ದಾರೆ, ನಮ್ಮ ಅಪ್ಪರ ಹೆಸರು ನಾನು ಉಳಿಸ್ಬೇಕು ಅಂದ್ಬಿಟ್ಟು ನನ್ನ ಆಸೆ.
ಹೌದಾ? ಹಾ,
ನನ್ನ ಆಸೆ ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಮುಂದೆ ಚೆನ್ನಾಗೆ ಬೆಳಿಬೇಕು, hallikar ಬೆಳಿಬೇಕು ಅಂತ ಜಾಸ್ತಿ ಆಸೆ ಮೇಡಮ್.
ಓಕೆ. ಅಂದ್ರೆ ನಿಮ್ಮ ಮನೇಲಿ ಬೀಜದ ಹೋರಿನೇ ಸಾಕೋದಾ?
ನಮ್ಮ ಮನೆ ಬೀಜದವರು ಇರುತ್ತೆ, ಸೀಮೆ ಹಸು ಇರುತ್ತೆ, ಎಮ್ಮೆ ಇದೆ, ಒಂದು ನಾಟಿ ಹಸು ಇದೆ.
ಹ್ಮ್ ಹ್ಮ್
ನಮ್ಮ ಮನೆಗೆ ಹಾಲು, ಯಾಕಂದರೆ ದಷ್ಟಪುಷ್ಟಿ ಬೇಕಂದರೆ ಪೌಷ್ಟಿಕಾಂಶ ಎಲ್ಲ ನಮ್ಮ hallikar ಹಸುನಲ್ಲಿರೋದು.
ಹಾ,
ಅದಕ್ಕೋಸ್ಕರ ನಾವು hallikar ಹಸುನು ಸಾಕ್ತಾ ಇದ್ದೀವಿ.
ಓಕೆ
ಮನೆಗೆ ಹಾಲಿಗೆ ಅದಕ್ಕಿದಕ್ಕೆ hallikar ಹಸು ನಾವು ಬಳಸ್ತಾ ಇದ್ದೀವಿ ಮೇಡಮ್.
ಓಕೆ. ಎಷ್ಟೆಲ್ಲಾಗಿದೆ ಇದು?
ಮೇಡಮ್ ನಾಲ್ಕಲ್ಲಲ್ಲಿದೆ.
ನಾಲ್ಕಲ್ಲಲ್ಲಿದೆ. ಬರ್ತಾರಾ ಕ್ರಾಸಿಂಗ್ಗೆ ಜನ?
ಹಾಂ ಮೇಡಮ್, ಬರ್ತಾರೆ.
ಹಸುಗಳನ್ನ ಕರ್ಕೊಂಡು ಬರ್ತಾರೆ.
ಹಾಂ, ಕರ್ಕೊಂಬರ್ತಾರೆ ಮೇಡಮ್. 100-150 ಕಿಲೋಮೀಟ್ರಿಂದನೂ ಬರ್ತಾರೆ.
ಹಾ, ಆ ಕಡೆ ಭಾಗದಲ್ಲಿರೋರೆಲ್ಲ ಬರ್ತಾರೆ.
ಆ ಕಡೆ ಇರೋ ಭಾಗದಲ್ಲಿ ಇರೋರೆಲ್ಲ ಬರ್ತಾರೆ.
ಹಾ,
ಆ ಕಡೆ ಭಾಗದಲ್ಲಿರೋದು ಒಂದು 50 ಕಿಲೋಮೀಟ್ರು ಹೆಚ್ಚು ಕಮ್ಮಿ ನಮ್ಮದೇ ಇರೋದು ಹೆಸರು ಹೋರಿ.
ಹೌದಾ?
ನಮ್ದು ಬಿಟ್ಟರೆ ಇನ್ನು ಅಕ್ಕಪಕ್ಕ ಕಮ್ಮಿ ಸ್ವಲ್ಪ.
ಏನ್ ಹೆಸರಿಟ್ಟಿದ್ದೀರಾ?
ನಾವು ಹೆಸ್ರೇನು ಇಟ್ಟಿಲ್ಲ ಮೇಡಮ್, ಹೆಸ್ರೇನು ಇಟ್ಟಿಲ್ಲ ನಾವು.
ಹೆಸರೇನಿಟ್ಟಿಲ್ಲ. ಓಕೆ, ತುಂಬಾ ಚೆನ್ನಾಗಿದೆ. ನಾಲ್ಕಲ್ಲ ಆಗಿದೆಯಂತೆ ಈ ಒಂದು ಸ್ಟಡ್ ಬುಲ್ಗೆ. ಸೊ ಇವನ್ಗೆ ನವೀನ್ಗೆ ಹೇಳ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ hallikar craze. So actually Ghaati ಜಾತ್ರೆನಲ್ಲಿ ಇದೀವಿ ನಾವು. ಬೇರೆ ವಿಡಿಯೋಸ್ಗಳು ಮಾಡ್ತಿದ್ವಿ, ಬಟ್ ಅವನು ವೆಯ್ಟ್ ಮಾಡಿ ವಿಡಿಯೋ ಮಾಡಲೇಬೇಕು ಅಂತ ಪಾಪ ತುಂಬಾ ಹೊತ್ತು ವೆಯ್ಟ್ ಮಾಡ್ತಿದ್ದ. ಮತ್ತು ಅವನ ಒಂದು ದೊಡ್ಡ ಡ್ರೀಮ್ ಅಂತಂದ್ರೆ ನಮ್ಮ ಚಾನಲಲ್ಲಿ ಆ್ಯಕ್ಚುಲಿ ಒಂದು ವಿಡಿಯೋದಲ್ಲಾದ್ರೂ ಅವ್ನು ಬರಬೇಕು ಅಂತ ತುಂಬಾ ಅವನಿಗೆ ಆಸೆ ಇತ್ತು. ಮುಂಚೆನೂ ಕೂಡ ಕಾಲ್ ಮಾಡಿ ಹೇಳ್ತಾ ಇದ್ದ,
ಯಾಕಮ್ಮ?
ಅಕ್ಕ ಒಂದು ವಿಡಿಯೋದಲ್ಲಾದ್ರೂ ನಾನು ಬರಲೇಬೇಕು ಅಂತ. ಸೊ ಹೆಂಗ್ ಅನಿಸ್ತಾ ಇದೆ ಇವಾಗ?
ಹಾಂ ಮೇಡಮ್ ತುಂಬ ಖುಷಿ ಆಗ್ತಾಯಿದೆ.
ಹೆಂಗ್ ಅನಿಸ್ತಾ ಇದೆ?
ಅದರಲ್ಲೂ ನಿಮ್ಮ ಚಾನಲಲ್ಲಿ ಬರ್ತಾ ಇದೆ. ನಾನು ಪ್ರತಿಯೊಂದು ಇದರಲ್ಲೂ ನೋಡ್ತೀನಿ, ನಿಮ್ಮ ಪ್ರತಿಯೊಂದು ವೀಡಿಯೋನೂ ಫುಲ್ ನೋಡ್ತೀನಿ.
ಹಾ, ಓಕೆ.
ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಎಲ್ಲ ಆಗಿದ್ದೀನಿ.
ಹಾ
ಹಂಗೆ ಇನ್ನೊಂದು ಮತ್ತೆ ಜನಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ, ನಮ್ಮಂಥ ಯೂತ್ಸು ಪ್ರತಿಯೊಬ್ಬರು ಯೂಟ್ಯೂಬ್ ಯಾರ್ಯಾರು ಯೂಸ್ ಮಾಡ್ತಾರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಲಿ, ಅವ್ರಿಗೆ ಸಪೋರ್ಟ್ ಮಾಡಲಿ ಅಂತ ನಾನು ನಿಮ್ಮ ಕಡೆಯಿಂದ ಹೇಳ್ಕೊತಾ ಇದ್ದೀನಿ.
ಹಾ,
ನಮ್ಮ ಕಡೆಯಿಂದ
thank you so ಮಚ್. ನಿಮ್ಮ hori ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ನಮ್ಮ hori ಬಗ್ಗೆ ಇದು ಸಾಧು ಪ್ರಾಣಿ. ಇದು ಯಾರು ಇಂಥ ಚಿಕ್ಕ ಹುಡುಗ ಬಂದು ಮುಟ್ಟಿರು ಏನೂ ಮಾಡಲ್ಲ, ಒಬ್ಬರು ನಾಯಲ್ಲ ಒದೆಯಲ್ಲ, ಎಂಥ ಹಸ ಬರಲಿ ಅದೇನು ಮಾಡಲ್ಲ.
ಹ್ಮ್ ಹ್ಮ್ ಓಕೆ.
ಕ್ರಾಸಿಂಗ್ ಮಾಡ್ಬೇಕಾದ್ರೆ ಒಂದೊಂದು ರಾಶಿಯಾಗಿರುತ್ತೆ, ಬಟ್ ಏನು ಮಾಡಲ್ಲ.
ಹಾ ಹಾ, ಓಕೆ ಓಕೆ.
ಬಟ್ ಹೊಸಬ್ರು ಬಂದರೆ ತಲೆ ಹಿಂಗೆ ಅನ್ನುತ್ತೆ, ಅವು ಬೀಜದವ್ರಿಗೆ ಗುಣ, ಅವು ಬೀಜದವ್ರಿಗೆ ಗುಣ, ಅವು ಏನು ಮಾಡೋಕ್ಕಾಗಲ್ಲ.
ಹಾ
ಅಂದರೆ ಒಂದ್ಸಲ ಅವು ಹಿಂದೆ ತಿರ್ಗಾ ಬಂದರೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅವು.
ಹಾ
ಅಷ್ಟು ರೋಷ, ನಾಗರ ರೋಷ ಇದ್ದಂಗೆ ಅವು. ಅದು ಸಾಕ್ಬೇಕಂದ್ರೆ ಗುಂಡಿಗೆ ಬೇಕು, ಎಲ್ಲರೂ ಸಾಕೋಕ್ಕಾಗಲ್ಲ.
ಹ್ಮ್ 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 ಹೌದು, ಖಂಡಿತವಾಗ್ಲು ಹೌದು.
ಎಲ್ಲರೂ ಹೊಸ್ದಾಗಿ ಸಾಕ್ತೀವಿ ಅಂದರೆ ಆಗಲ್ಲ ಅದು.
ಹ್ಮ್
ಹೊಸ್ದಾಗಿ ಯಾರೋ ನಾವು ಬಂದು ಅದು ಬೀಜದವ್ರಿಗೆ ಸಾಕ್ತೀವಿ ಅಂದರೆ ಸಾಕೋಕ್ಕಾಗಲ್ಲ ಮೇಡಮ್.
ಹ್ಮ್ ಹ್ಮ್
ಇರೋದು ಹೇಳ್ಬೇಕು, ಯಾಕೆ ಗೊತ್ತಾ, ತಾತ ಮುತ್ತಾತಿಂದ ಕಾಲದಿಂದ ಬಂದಿದ್ದು ಅದು ಹಂಗೆ ಬಂದಿದೆ. ಇವಾಗ ನಾನು ನಾಳೆ ನಾನು ಇವತ್ತಿಂದ hori ಸಾಕ್ತೀನಿ, ಬೀಜದೋರಿ ಸಾಕ್ತೀನಿ, hori ಸಾಕ್ಬೋದು, hallikar ಸಾಕ್ಬೋದು, ಬಟ್ ಬೀಜದೋರಿ ಸಾಕ್ತೀವಿ ಅಂದರೆ ಯಾರ ಕೈಲೂ ಆಗಲ್ಲ ಮೇಡಮ್.
ಹ್ಮ್
ಅದು ಬೀಜದೋರಿ ಒಂದ್ಸಲ ತಿರ್ಕೊಂಡೈತೆ ಅಂದರೆ ಯಾವುದೇ ಕಾರಣಕ್ಕೂ ಬಿಡಲ್ಲ.
ಓಕೆ ಓಕೆ.
ನಾಗರಾವ್ ದೋಷ ಇದ್ದಂಗೆ ಅದು.
ಹ್ಮ್ ಹ್ಮ್
ಅದು ಬೇಕಾದ್ರೆ ನೋಡ್ಬೋದು, ಟೈಟಾಗಿ ಕಟ್ಟಾಕಿದಾಗ ಹಸ ಬಂದಾಗ ಅದು ಬುಸ್ ಕೂಡ ಎಲ್ಲ ನಾಗರಾವ್ ಅಂತಾರೆ, ಬುಸ್ ಬುಸ್ ಅನ್ನೋದೇ ಅದು.
ಹೌದು ಹೌದು ಹೌದು, ಖಂಡಿತವಾಗ್ಲು.
ಅದು ತುಂಬ ಕಟ್ಬೇಕಂದ್ರೆ ಅದು ಗುಂಡಿಗೆ ಬೇಕದು. ಅದು ನಾವು ಅಪ್ಪರಿಗಿದ್ದು ನಾವು ಅಪ್ಪರಿಂದ ನಮಗೆ ಬಂದಿದೆ, ನಮ್ಮ ತಾತರಿಂದ ನಾವು ಅಪ್ಪಂಗೆ ಬಂದಿದೆ, ನಾವು ಅಪ್ಪರಿಂದ ನಮಗೆ ಬಂದಿದೆ.
ಹ್ಮ್ ಹ್ಮ್ ಯಾವುದೇ ರೀತಿ ಭಯ ಇಲ್ಲ ನಿಮಗೆ?
ಯಾವುದೇ ರೀತಿ ಭಯ ಇಲ್ಲ. ನಾವು ಅಪ್ಪ ಇರಲ್ಲ ಅಂದರೆ ನಾವೇ ಬಿಡ್ತೀವಿ, ನಾವು ಅಪ್ಪರಿದ್ದೆ ನಾವು ಅಪ್ಪರು ಬಿಡ್ತಾರೆ ಮೇಡಮ್.
ಹಾ, ಓಕೆ. ಸೊ ಎಲ್ಲಿಂದ ತಗೊಂಡ್ ಬಂದಿರೋಂಥದ್ದು ಇದು?
ನಾವು ಅವ್ರು ನಮ್ಮ ಮಾವರ ಹತ್ರ ಪಾಲ್ನಳ್ಳಿ ಅವ್ರ ಹತ್ರನೇ ತಗೊಂಡಿದ್ದು ನಾವು. ನಾವು ಒಂದು 2 ತಿಂಗಳಾಗಿದೆ ಅಷ್ಟೇ ತಗೊಂಡು.
ತಗೊಂಡಿರೋದು. ಎಷ್ಟು ಕೊಟ್ಟಿದ್ದೀರಿ ಇದಕ್ಕೆ?
ನಾವೊಂದು 40 ಕೊಟ್ಟು ತಗೊಂಡಿದ್ವಿ ಮೇಡಮ್.
1.40 ಕೊಟ್ಟು ತಗೊಂಡಿದ್ದೀರಾ.
ಹಾಂ ಮೇಡಮ್.
ಏನು ಚಾರ್ಜ್ ಮಾಡ್ತೀರಾ ಕ್ರಾಸಿಂಗಿಗೆ?
ಮೇಡಮ್ 500 ರೂಪಾಯಿ ಮೇಡಮ್.
500 ರೂಪಾಯಿ. ಓಕೆ. ಸೊ ಯಾವ ಟೈಮ್ನಲ್ಲಿ ಬರಬೇಕಾಗತ್ತೆ?
ಮೇಡಮ್ ಬೆಳಿಗ್ಗೆ ಒಂದು 10 ಗಂಟೆ ಒಳಗಡೆ, ಯಾಕಂದರೆ ನಾವು ಇರಲ್ಲ, ನಾವು ಸಂಜೆ ಬಿಡಲ್ಲ ಮೇಡಮ್.
10 ಗಂಟೆ ಒಳಗೆ ಮೇಡಮ್. ಹ್ಞೂ ಸಂಜೆ ಬಿಡಲ್ಲ, ಬೆಳಿಗ್ಗೆ.
ಸಂಜೆ ಯಾರು ಬರಲ್ಲ ಆಲ್ಮೋಸ್ಟು, ಬಂದರೆ ಬಿಡ್ತೀವಿ. ಯಾಕಂದರೆ ದೂರದಿಂದ ಬಂದಿರ್ತಾರಲ್ಲ, ಬಟ್ ಟೈಮ್ ಆಗಿರಲ್ಲ, ಬಂದರೆ ಬಿಡ್ತೀವಿ ನಾವು, ಇಲ್ಲ ಅಂತ ಏನಿಲ್ಲ.
ಹಾಂ. ಸೊ ಬೆಳಿಗ್ಗೆ 10 ಗಂಟೆ ಒಳಗಡೆ ಬರಬೇಕು ಅಂತ ಹೇಳ್ತಾ ಇದ್ದಾರೆ. 500 ರೂಪಾಯಿ ಚಾರ್ಜ್ ಮಾಡ್ತಾರಂತೆ. ಸೊ ಮಧುಗಿರಿ ಅಲ್ವಾ? ಸೊ ಮಧುಗಿರಿ,
ಹಾಂ ಮೇಡಮ್, ದೂರದಿಂದ ಬಂದರೆ ಫ್ರೀನೇ ಬಿಡ್ತೀವಿ, ಫ್ರೀ ಕ್ರಾಸಿಂಗು, ಮನೇಲಿ ಊಟ ಎಲ್ಲ ನಾವು ಕೊಡ್ತೀವಿ
ಓಕೆ, ಮಧುಗಿರಿ ಆ ಸರೌಂಡಿಂಗ್ಸ್ನಲ್ಲಿರೋರು ನಿಮ್ಮ hallikar ಹಸುಗಳಿಗೆ ಕ್ರಾಸಿಂಗ್ ಮಾಡಿಸ್ಬೇಕು ಅಂದರೆ ಖಂಡಿತವಾಗ್ಲೂ ಇವ್ರ ಮನೆ ಹತ್ರ ಕರ್ಕೊಂಡು ಹೋಗ್ಬೋದು, ಈ ಒಂದು ಹೋರಿಗೆ ಕ್ರಾಸಿಂಗ್ ಮಾಡಿಸ್ಬೋದು. ಇವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮತ್ತು ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿರ್ತೀನಿ. ಚೆಕ್ ಮಾಡಿ ನಂಬರ್ಗೆ ಕಾಲ್ ಮಾಡಿಕೊಂಡು ನಿಮ್ಮ ಒಂದು ಹಸುಗಳನ್ನ ಕರ್ಕೊಂಡು ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ಏನಾದರೂ ಹೇಳ್ತೀರಾ?
ಮೇಡಮ್. ಇವುದ್ರಿಂದ ನಾವು ಹಳ್ಳಿಕಾರಿಂದ ನಾವು ನಮ್ಮಿಂದ hallikar ಅನ್ನೋಕ್ಕಾಗಲ್ಲ, ಅವದ್ರಿಂದ ನಾವು ಅವಕ್ಕೋಸ್ಕರನೇ ನಾವು ಮೇಡಮ್.
ಹಾಂ ಹಾಂ ಹ್ಞೂ
ನಾನು ನಮ್ಮಂಥ ಯೂತ್ಸ್ಗೆ ಹೇಳೋದು ಏನಂದರೆ, ಎಲ್ಲರೂ hallikar ಬೆಳೆಸ್ಬೇಕು, hallikar ಉಳಿಸ್ಬೇಕು.
ಹ್ಞೂ
ಬೀಜದವ್ರಿಗೆ ಕಟ್ಟೋಕ್ಕಾಗಿಲ್ಲ, ಅವ್ರು ಒಂದು ಜೊತೆ ಒಂದು ಸಾಕು, ಒಂದು ಹಸ ಕಟ್ಬಿಟ್ಟು ಅದರಿಂದ ಕರು ಹಾಕಿ ನಮ್ಮಂಥವ್ರಿಗೆ ಮಾರಾಕಿದ್ರೆ ನಾವು ಕ್ರಾಸಿಂಗ್ ಬ್ರೀಡ್ಗೆ ಇಟ್ಕೊತೀವಿ ಮೇಡಮ್.
ಹೌದಾ?
ನಮ್ಮ ಹತ್ರನೇ ಕ್ರಾಸಿಂಗ್ ಮಾಡಿ ನಮಗೆ ಕೊಡ್ತೀವಿ ಅಂದರೆ ನಾವು ಬೇಡ ಅನ್ನಲ್ಲ.
ಓಕೆ.
ಒಳ್ಳೆ ಜಾತಿ ಹಸ ಕಟ್ಟಲಿ, hallikar ಉಳಿಸ್ಲಿ, hallikar ಇನ್ನೂ ಒಂದು ಲೆವೆಲ್ಗೆ ಹೋಗಲಿ.
ಹ್ಞೂ
hallikar ಅಂದರೆ ಏನು ಅಂತ ಗೊತ್ತಾಗಬೇಕು, ಗೊತ್ತಾಗಿದೆ, ಬಟ್ ಇನ್ನೂ ಮೇಲೆ ಹೋಗಬೇಕು, ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು.
ಖಂಡಿತ.
ನಮ್ಮಂಥ ಯೂತ್ಸು ಇಂಥ ಚಿಕ್ಕ ಹುಡುಗ ಸಮೇತ ಬೆಳಿಬೇಕು ಮೇಡಮ್ ಹಳ್ಳಿಕಾರಿಂದ.
ಹಾಂ ಹಾಂ
ಇದರಿಂದ ಬೆಳಿಬೇಕು. ಇದು ನಮ್ದವ್ರು ಎಂದೂ ಮೋಸ ಮಾಡಲ್ಲ. ಇದು ಗೊತ್ತು ನಮಗೆ, ಅನ್ನ ಒಂದು ತುತ್ತು ನಮ್ಮ ಕುಟುಂಬಕ್ಕೆ ಅನ್ನ ಆಗ್ತಾಯಿದೆ ಮೇಡಮ್.
ಓಕೆ ಓಕೆ.
ಇದರಿಂದಾನೇ ನಾವು ಇರೋದು ಇವಾಗ, ಇದರಿಂದನೇ ಒಂದು ಜೀವನ ಸಾಗುತ್ತೆ. ಹಳ್ಳಿಕಾರನ್ನ ಯಾವತ್ತೂ ಇದು ಮಾಡ್ಕೋಬಾರ್ದು.
ಸೊ ಇವನ್ಗೇನು ಅಂತಂದ್ರೆ ಸಿಕ್ಕಾಪಟ್ಟೆ hallikar ಕ್ರೇಜು. hallikar ಕ್ರೇಜಿಂದ ಅವ್ನ ಎಜುಕೇಶನ್ ಕೂಡ ಸ್ಟಾಪ್ ಮಾಡಿ ಇವಾಗ ಹಳ್ಳಿಕಾರ್ನ ಸಾಕ್ತಾ ಇದ್ದಾನೆ. ಏನ್ ಕಂಪ್ಲೀಟ್ ಮಾಡ್ಕೊಂಡಿದ್ರಿ ಎಜುಕೇಶನ್?
ನಮ್ಮದು SSLC ಆಯಿತು, ITI ಆಯಿತು.
SLC.
ITI ಆದಮೇಲೆ ನಮಗೆ ಎಲ್ಲೂ ಕೆಲ್ಸಕ್ಕೆ ಹೋಗೋಕ್ಕೂ ಇಂಟ್ರೆಸ್ಟ್ ಇಲ್ಲ ಮೇಡಮ್.
ಹಾಂ.
ಇದ್ರ ಮೇಲೆ ಇರೋ ಪ್ರೀತಿಯಿಂದ ನಮ್ಗೆ ಎಲ್ಲೂ ಕೆಲ್ಸಕ್ಕೆ ಹೋಗೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಇದನ್ನೊಂದು ಸಾಕೊಂಡಿದ್ರೆ ಸಾಕು, ಆ ಉದ್ಧಾರ ಆಗಲಿ ಬಿಡಲಿ ಮೇಡಮ್.
ಸೊ ಆ ಥರ ಮಾಡೋದಕ್ಕೆ ಹೋಗಬೇಡಿ. At least first basic education ಏನಿದೆ ಅದನ್ನ ಕಂಪ್ಲೀಟ್ ಮಾಡ್ಕೊಂಡು ಆಮೇಲೆ hallikar ಸಾಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಲ್ಲ ಮೇಡಮ್, ನಾವು ದುಡಿಮೆನೂ ಮಾಡಬೇಕು, ಇದು ಸಾಕ್ಬೇಕು ಮೇಡಮ್. ಅದಕ್ಕೆ ಒಂದು ಇದು ಕಾಯಶು.
ನಿಮ್ಮ ಒಂದು hallikar ಪ್ರೀತಿಗೆ ಖಂಡಿತವಾಗ್ಲೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ. ಸೊ ಇದೇ ರೀತಿ ಬೀಜದ ಹೋರಿ ಆಗಿರ್ಬೋದು, ಹಳ್ಳಿಕಾರ್ನ ಸಾಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಸಾಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಂ ಮೇಡಮ್. ಹಾಂ ಮೇಡಮ್.
Thank you so much. ನಿಮ್ಮನ್ನ ನೋಡಿ ನಮ್ಮ ವೀಕ್ಷಕರಿಗೂ ಕೂಡ ಇಷ್ಟ ಆಗಿರುತ್ತೆ. ಸೊ ನೋಡಿದ್ರಲ್ಲ, ಈ ಒಂದು ಹುಡುಗನ ಒಂದು hallikar ಕ್ರೇಜ್ ಮತ್ತೆ ಬೀಜದ ಹೋರಿಯನ್ನು ಕೂಡ ತುಂಬಾ ಧೈರ್ಯದಿಂದ ಸಾಕ್ತಾ ಇದ್ದಾನೆ. ಸೊ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಬೆಂಬಲ ಇವನ್ ಮೇಲೆ ಇರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ರೆಡ್ಡಿಹಳ್ಳಿಯಿಂದ hallikar ಹೋರಿಗಳನ್ನ ಈ ಒಂದು ghati ಜಾತ್ರೆಗೆ ಹಾಕಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ಮೊದಲಿಗೆ ನಿಮ್ಮ ಹೆಸರು ಹೇಳಿ ಸರ್.
ನಮಸ್ಕಾರ ಮೇಡಮ್. ನಮ್ಮ ಹೆಸರು ಮನು ಕುಮಾರ್ ಅಂತ ಹೇಳ್ಬಿಟ್ಟು.
ಓಕೆ.
ನಮ್ಮದು ರೆಡ್ಡಿಹಳ್ಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ರೂರಲ್ಲು.
ಸೊ ಈ ವರ್ಷನೂ ಕೂಡ ghati ಜಾತ್ರೆಗೆ ಹೋರಿಗಳನ್ನ ಹಾಕಿದ್ದೀರಾ.
ಹೌದು ಮೇಡಮ್.
ಎಷ್ಟಲ್ಲಾಗಿದೆ ಸರ್ ಇದು?
ಇವು ಎರಡಲ್ಲ ಮೇಡಮ್. ಹೌದು
ಎರಡಲ್ಲಾಗಿದೆಯಾ? ಸೊ ಎಲ್ಲಿ ತಗೊಂಡಿದ್ದು ಸರ್ ಇದು?
ಮೇಡಮ್, ಇಲ್ಲಿ ನಮ್ಮ ಸ್ನೇಹಿತರ ಹತ್ರ ಇಲ್ಲೇ ಕೂತಿದ್ದಾರೆ, ಹನುಮಂತಣ್ಣ ಅಂತ, ಅವ್ರ ಹತ್ರ ಡೈರೆಕ್ಟ್ ತಗೊಂಡೆ ಮೇಡಮ್.
ಹ್ಮ್ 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 ಅಂದ್ರೆ ಈಗ ಜಾತ್ರೆಗೆ ಅಂತ ತೆಗ್ದಿರೋದಾ, ಮುಂಚೆಯಿಂದ ಇತ್ತಾ?
ಇಲ್ಲ, ಮುಂಚೆ ಇತ್ತು, ಅವು ಸೇಲ್ ಮಾಡಿದ್ವಿ, ಮತ್ತೆ ಈಗ ಜಾತ್ರೆಗೆ ಅಂತ ಹೇಳಿ ತಗೊಂಡೆ.
ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದ್ರ ಬೆಲೆ?
3,20,000 ಆಯ್ತು.
3,20,000.
ಹೌದು.
ಸುಳಿಗಳೆಲ್ಲ ಚೆನ್ನಾಗಿದೆಯಾ?
ಎಲ್ಲ ಕರೆಕ್ಟಾಗಿದೆ ಮೇಡಮ್ ಎಲ್ಲ.
ಆಕ್ಚುಲಿ ಬಣ್ಣ ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ಚೆನ್ನಾಗಿದೆ.
ಬಣ್ಣ ಕೆಟ್ಟಿಲ್ಲ, ಬಣ್ಣ ಚೆನ್ನಾಗಿ ಉಳಿಸ್ಕೊಂಡಿದೆ.
ಹೌದು ಮೇಡಮ್.
ಎಷ್ಟು ದಿನಗಳಿಂದ ನಿಮ್ಮ ಮನೆಯಲ್ಲಿತ್ತು ಸರ್?
ಮೇಡಮ್ ಇಲ್ಲ, ರೀಸೆಂಟಾಗಿ ಈಗಲೇ ಡೈರೆಕ್ಟ್ ಜಾತ್ರೆಗೆ ಹಾಕಿದ್ದೀವಿ.
ಜಾತ್ರೆಗೆ ಹಾಕಿದ್ದೀರಾ?
ಹೌದು ಹೌದು.
ಸಪ್ಲಮನ ಮಾಡ್ತೀರಾ ನೀವು?
ಹಾಂ, ಸಪ್ಲಮ್ಮ ಇಲ್ಲಿಂದ ಉಳಿದ್ರೆ ಸಪ್ಲಮ್ಮ.
ಓಕೆ ಸರ್, ಹೇಗಿದೆ ಸರ್ ಜಾತ್ರೆ ಈ ವರ್ಷ? ghati ಜಾತ್ರೆ ಚೆನ್ನಾಗಿದೆ.
ಜಾತ್ರೆ ಚೆನ್ನಾಗಿದೆ ಮೇಡಮ್, ಚೆನ್ನಾಗಿ ನಡೀತಾ ಇದೆ.
ವ್ಯವಸ್ಥೆ ಎಲ್ಲ ಹೇಗಿದೆ?
ವ್ಯವಸ್ಥೆನೂ ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿ ಮಾಡಿದಾರಾ ಸರ್?
ಹೌದೌದು, ತೊಂದರೆ ಏನಿಲ್ಲ ಮೇಡಮ್.
ಯಾವುದೇ ರೀತಿ ತೊಂದರೆ ಇಲ್ಲ?
ಕರೆಂಟ್ದೇ ಆಗಿರ್ಬೋದು, ನೀರ್ದೇ ಆಗಿರ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಜನ ಬರ್ತಾ ಇದಾರಾ ಸರ್?
ಹೌದು, ಸಿಕ್ಕಾಪಟ್ಟೆ ಜನ ಇದ್ದಾರೆ ಮೇಡಮ್.
ಈಗ ಹೋರಿನ ಯಾರನ್ನ ಕೇಳ್ಕೊಂಡು ಹೋಗಿದಾರಾ?
ಹಾಂ, ಕೇಳ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ಮೇಡಮ್. ನಮ್ಮ ವ್ಯಾಪಾರ.
ನಿಮ್ ಬೆಲೆಗೆ ಇನ್ನೂ ಬಂದಿಲ್ಲ ಸರ್.
ಹೌದು, ಬಂದಿಲ್ಲ.
ನಿಮ್ ಬೆಲೆಗೆ ಬಂದ್ರೆ ಕೊಡ್ತೀರಾ?
ಹೌದು ಮೇಡಮ್, ಖಂಡಿತ.
ಸೊ ಓಕೆ, ಸೊ ತುಂಬಾ ಚೆನ್ನಾಗಿದೆ ಹೋರಿಗಳು.
ಹಾಂ ಮೇಡಮ್, ಹೌದು, ಎರಡಲ್ಲ.
ಎರಡಲ್ಲಲ್ವಾ ಹೇಳಿದ್ದು? ಎರಡಲ್ಲಿ ಆಗಿದೆಯಂತೆ. ಸೊ ಕಲರ್ ಆಗಿರ್ಬೋದು ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ನೋಡೋಣ ಯಾರು ತಗೊಳ್ತಾರೆ ಈ ಒಂದು ಹೋರಿಗಳನ್ನ ಅಂತ. ಸೊ ತುಂಬಾ ಚೆನ್ನಾಗಿದೆ ಸರ್. ಸೊ ಇನ್ನೂ ಇರ್ತೀರಾ ಅಂತ ಅನ್ಸುತ್ತಲ್ಲ, ಜಾತ್ರೆ ಮುಗಿಯೋವರೆಗೂ ಇರ್ತೀರಾ?
ಹೌದು ಮೇಡಮ್, ಇನ್ನೂ ಇರ್ತೀವಿ. ಹೌದು ಹೌದು, ಖಂಡಿತ.
ಸೊ ರಾಜನಕುಂಟೆ ಯಾವ ಹಳ್ಳಿ ಸರ್?
ಶಾನುಭೋಗನಹಳ್ಳಿ.
ಶಾನುಭೋಗನಹಳ್ಳಿಯಿಂದ ಬಂದಿದ್ದಾರೆ ghati ಜಾತ್ರೆಗೆ. ಅವರ ಒಂದು ಕರುಗಳನ್ನ ಹಾಕಿದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್, ಮೋಹನ್ ಅಂತ ಮೇಡಮ್.
ಮೋಹನ್ ಅಂತ.
ಹೌದು,
ಸೊ ಪ್ರತಿ ವರ್ಷ ghati ಜಾತ್ರೆಗೆ ನಿಮ್ಮ ಒಂದು hallikar ಕರುಗಳನ್ನ ಹಾಕ್ತೀರಾ?
ಪ್ರತಿ ವರ್ಷ ಬರ್ತೀವಿ ಮೇಡಮ್.
ಓಕೆ ಸರ್, ನಿಮ್ಮ ವಿಶೇಷತೆ ಏನ್ ಸರ್? ಕರುಗಳ ಹೋರಿಗಳ ಏನ್ ಹಾಕ್ತೀರಾ ಯಾವಾಗ್ಲೂ?
ಮೇಡಮ್ ನಾವು ಎರಡಲ್ಲೂ ಕರುಗಳಿಂದ ಎರಡಲ್ಲೂ ಮಾಡ್ತೀವಿ.
ಹೌದಾ?
ಹಾಂ,
ಓಕೆ ಸರ್, ಈಗ ನೋಡ್ತಾ ಇರೋದೆಲ್ಲ ಸರ್?
ಈ ಕಡೆ ಎರಡು ಜೊತೆ ಅಲ್ಲಿಲ್ಲ ಮೇಡಮ್, ಹಾಲಲ್ಲು.
ಹಾ
ಅವ ಲಾಸ್ಟ್ ಎರಡು ಜೊತೆ, ಯಾವ ಎರಡಲ್ಲು ಅವ ಎರಡಲ್ಲು.
ಹಾ ಓಕೆ. ಸೊ ಈ ವರ್ಷನೂ ಕೂಡ ಯಾವಾಗ ಬಂದಿದ್ದೆ ಸರ್ ನೀವು ಜಾತ್ರೆಗೆ?
ಮೇಡಮ್ 2 ದಿನ ಆಯಿತು.
2 ದಿನ ಆಯ್ತು.
ಹೌದು,
ಓಕೆ, ಜಾತ್ರೆ ಮುಗಿಯೋವರೆಗೂ ಇರ್ತೀರಾ?
ಹಾಂ ಇರ್ತೀರಿ ಮೇಡಮ್.
ಹೇಗೆ ಅನಿಸ್ತದೆ ಸರ್ ಜಾತ್ರೆ ಈ ವರ್ಷ?
ಮೇಡಮ್ ಪರವಾಗಿಲ್ಲ, ಚಪ್ರಗಳು ಲೆಸ್ ಇದ್ದಾವೆ ಈ ಸಲ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ದುಡ್ಡು ಖರ್ಚು ಮಾಡಿ ಮಾಡಿದ್ದಾರೆ ರೈತರುಗಳು.
ಅಂದ್ರೆ ವರ್ಷ ವರ್ಷ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅಂತ ಅನಿಸ್ತಾ ಇದೆಯಾ?
ಈ ಸಲ ಚಪ್ರಗಳು ಲೆಸ್. ಹಾಂ ಹೌದು ಮೇಡಮ್, ಜಾಸ್ತಿ ಆಗ್ತಿದೆ.
ಓಕೆ ಓಕೆ. ಸೊ ಅಂದ್ರೆ ಈಗ ಮೀಡಿಯಾ ಹೆಲ್ಪ್ ಆಗ್ತಿದೆ ಅಂತ ಹೇಳ್ತೀರಾ?
ಹೌದು ಮೇಡಮ್, ಮೀಡಿಯಾಯಿಂದನೇ ಜನ ದನ ಕಟ್ಟಬೇಕು ಅಂತ ಮುಂದೆ ಬಂದಿದ್ದಾರೆ ಯುವಕರು.
ಹಾ ಓಕೆ ಓಕೆ ಹಾ ಹಾ ಹಾ
ಯೂತ್ಸ್ ಎಲ್ಲ ಸಾಕ್ತಿದ್ದಾರೆ ತುಂಬ.
ಹೌದಾ?
ಹೌದು
ಸೊ ಅಂದ್ರೆ ಮೀಡಿಯಾದಲ್ಲಿ ನಮ್ಮ ಚಾನೆಲ್ಸ್ಗಳಲ್ಲಿ ಬರುವಂತಹ ವಿಡಿಯೋಸ್ಗಳಿಂದ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ, ಜನರು ಕೂಡ ಎನ್ಕರೇಜ್ ಆಗ್ತಿದ್ದಾರೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು ಮೇಡಮ್, ಹೌದು ಮೇಡಮ್.
ಸೊ ಖಂಡಿತ ಖುಷಿ ಆಯ್ತು ಸರ್. ನಿಮ್ಮ ಕರುಗಳು ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಈ ಕರು ಬಗ್ಗೆ ಹೇಳೋದಾದ್ರೆ ಸರ್?
ಮೇಡಮ್ ಈ ಕರು ಹೊಸ ಕೂಟ ಮಾಡಿದ್ರು ಅಕ್ಕೂರು ಶಿವಣ್ಣ ಅಂತ, ಅವ್ರದ್ದು ತಗೊಂಬಂದ್ರಿ 3,05,000 ಇವು.
ಹ್ಮ್ ಹ್ಮ್ ಓಕೆ, ಈಗ ಕೂಟನೇ 3,05,000.
5,000
ಸೊ ಹಾಲಲ್ಲಿನ ಕರುಗಳು 3,05,000 ಹೇಳ್ತಾ ಇದ್ದಾರೆ. ಈ ಕಡೆ ಇರುವಂತದ್ದು ಸರ್
ಇವು ಮೇಡಮ್ 5,60,000 ಹೇಳ್ತಾ ಇದ್ದೀವಿ.
ಎಷ್ಟೆಲ್ಲ ಸರ್ ಇದು?
ಇನ್ನೂ ಅಲ್ಲಾಗಿಲ್ಲ ಮೇಡಮ್. 5,60,000 ಹೇಳ್ತಾ ಇದ್ದೀನಿ. 60,000 ಇನ್ನೂ ಅಲ್ಲಿಲ್ಲ ಮೇಡಮ್, ಹಾಲಲ್ಲು.
5,60,000. ಇದು ಎಷ್ಟಲ್ಲಾಗಿದೆ? ಇನ್ನು ಅಲ್ಲಿಲ್ಲ.
ಹೌದು
ಓಕೆ, ಸೊ ಹಾಲಲ್ಲಿಗೆನೆ 5,60,000 ಹೇಳ್ತಾ ಇದ್ದೀರಾ ಅಂತಂದ್ರೆ ವಿಶೇಷತೆ ಏನ್ ಸರ್?
ಮೇಡಮ್, ಇದು ಉದ್ದಪ್ಪನ್ನ ಜಾತಿ ಕುಲ ಚೆನ್ನಾಗಿದೆ ಮೇಡಮ್.
ಹ್ಮ್ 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 ಚೆನ್ನಾಗಿದೆ.
ಹೌದು,
ಬಟ್ ಮುಖ ಲಕ್ಷಣ
ಮುಖ ಲಕ್ಷಣ ಇನ್ನೂ ಬಣ್ಣ ಬಂದಿಲ್ಲ.
ಹ್ಮ್ ಹ್ಮ್ ಬರುತ್ತೆ ಅಂತ ಹೇಳ್ತೀರಾ?
ಇದು ಹೊಸ ಕೂಟ ಮಾಡಿ ಒಂದು ತಿಂಗಳು ಮುಂಚೆ.
ಇದು ಬರುತ್ತೆ.
ಹಾಂ ಬರುತ್ತೆ ಮೇಡಮ್.
ಸೊ ಬಂದ್ರೆ ಪರ್ಫೆಕ್ಟ್ ಆಗುತ್ತೆ ಅಂತ ಹೇಳ್ತೀರಾ?
ಹೌದು ಹೌದು,
ಓಕೆ, ಸೊ ತುಂಬಾ ಚೆನ್ನಾಗಿದೆ.
ಎರಡಲ್ಲಿಗೆ ತುಂಬ ಎತ್ತರವಾದ ಹೋರಿ ಆಗ್ತವೆ.
ಎರಡಲ್ಗ?
ಹಾಂ ಎರಡಲ್ಲಿಗೆ ಅದಕ್ಕಂತ ಇಟ್ಕೊಂಡಿದ್ದೀವಿ ಮೇಡಮ್.
ಓಕೆ. ಸೊ ಇದು ಎರಡಲ್ಲಿ ಬರೋಷ್ಟ್ರಲ್ಲಿ ತುಂಬಾ ಎತ್ತರವಾಗಿರುವಂತಹ ಹೋರಿ ಆಗುತ್ತೆ. ಕೂಟ ಚೆನ್ನಾಗಿದೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಎರಡಲ್ಲಿಗೆ ಹೋದ್ಮೇಲೆ ನೆಕ್ಸ್ಟ್ ಇದು ಎಲ್ಲಿ ಇರುತ್ತೆ ಅಂತ. ತುಂಬಾ ಚೆನ್ನಾಗಿದೆ ಸರ್ ಇದು. ಈ ಕಡೆ ಇರುವಂತದ್ದು ಹಾ, ಎರಡಲ್ಲಾಗಿದೆಯಾ?
ಮೇಡಮ್ ಇದು ಕೆಸದೆತ್ತು ಇದು ಎರಡಲ್ಲ ಇವು. ಹೌದು ಮೇಡಮ್, ಇವು 2,10,000 ಹೇಳ್ತಾ ಇದ್ದೀವಿ ಮೇಡಮ್ ಎರಡಲ್ಲು.
ಸೊ ಕೆಲಸದ ಎತ್ತುಗಳಿವು 2,10,000 ಹೇಳ್ತಾ ಇದ್ದೀರಾ.
ಹಾಂ, ಕೆಲಸ ಎತ್ಕೊಳ್ಳಿ. 10,000 ಇದೆ. ಹೌದು ಮೇಡಮ್.
ಕೆಲಸದ ಎತ್ತುಗಳಿಗೂ ಶೋಕಿ ಎತ್ತುಗಳಿಗೂ ಸರ್ ಈಗ ಬೆಲೆನಲ್ಲಿ ಶೋಕಿ ಎತ್ತುಗಳ ರೇಟ್ ಜಾಸ್ತಿ ಅಂತ ಹೇಳ್ತೀರಾ?
ಹೌದು ಮೇಡಮ್, ಶೋಕೇಸ್ಗಳೇ ಜಾಸ್ತಿ.
ಜಾಸ್ತಿ ಅಂತ ಹೇಳ್ತೀರಾ?
ಹೌದು
ಓಕೆ, ಸೊ ತುಂಬಾ ಚೆನ್ನಾಗಿದೆ ಸರ್. ಇನ್ನೇನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ಮೇಡಮ್, ಜಾತ್ರೆ ತುಂಬ ಚೆನ್ನಾಗಿದೆ ಈ ಸಲ.
ಹಾ
ತುಂಬ ಜನ ಸೇರಿದ್ದಾರೆ. ಇವತ್ತು ಜನ ತುಂಬ ಇದ್ದಾರೆ. ವ್ಯಾಪಾರ ನೋಡಬೇಕು ಮೇಡಮ್ ಏನಾಗುತ್ತೆ.
ಸೊ ಇವತ್ತು ಭಾನುವಾರ ಬೇರೆ ಆಗಿರೋದ್ರಿಂದ ಸೊ ಬೆಲೆನಲ್ಲಿ ಎಲ್ಲ ಹೇಗಿದೆ ಸರ್ ಬೆಲೆ ಎಲ್ಲ ಈ ವರ್ಷ?
ಹೌದು, ಪರವಾಗಿಲ್ಲ ಮೇಡಮ್. ಎಲ್ಲ ನಿನ್ನೆ ಮೊನ್ನೆ ಎಲ್ಲ 1.5 ಲಕ್ಷ ಹಿಂದೆ ಮುಂದೆ ಹೋರಿಗಳೆಲ್ಲ ನಡೆದಿದ್ದಾವೆ ನಿನ್ನೆ ಎಲ್ಲ.
ಹಾ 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 ಹ್ಮ್ ಹ್ಮ್ ಸೊ ಜಾತ್ರೆನಲ್ಲಿ ಸೌಕರ್ಯಗಳೆಲ್ಲ ಚೆನ್ನಾಗಿದೆಯಾ ಸರ್?
ಇವತ್ತು ನೋಡ್ಬೇಕು ಮೇಡಮ್, ದೊಡ್ಡ ಬೆಲೆ ಏನೇನಾಗ್ತವೆ ಅಂತ. ಹೌದು ಮೇಡಮ್, ಚೆನ್ನಾಗಿದೆ.
ಎಲ್ಲ ರೀತಿಯಾದಂಥ ಸೌಕರ್ಯಗಳಿದೆ, ನೀರು ಕರೆಂಟಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ನೀರಿನ ವ್ಯವಸ್ಥೆ, ಕರೆಂಟ್ ವ್ಯವಸ್ಥೆ ಚೆನ್ನಾಗಿದೆ ಮೇಡಮ್. ಹೌದು.
Okay, thank you so much sir. ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಮುಂದುವರಿಸಿ, ಸೊ ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ಹೆಚ್ಚಿನ ಹೋರಿಯನ್ನ ಸಾಕುವಂತಾಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ sir.
Okay madam, thank you, thank you madam.
Thank you.